ನಿಮ್ಮ ಅಹಂಕಾರದಿಂದ ಇವತ್ತು ಇನ್ನೂರ ನಲವತ್ತೊಂದು ಸ್ಥಾನಕ್ಕೆ ಕುಸಿದಿದ್ದೀರಿ. ಇದಕ್ಕಿಂತ ಚಾಟಿಯೇಟು ಬೇರೊಂದಿರಲು ಸಾಧ್ಯವೇ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ತೊಂಬತ್ತೊಂಬತ್ತು ವರ್ಷಗಳನ್ನು ಪೂರೈಸಿ ಶತಮಾನೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಮುಂದಿನ ವರ್ಷ ಶತಮಾನೋತ್ಸವ ಆಚರಣೆ ಮಾಡ್ಕೊಳ್ತಾ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಾಗಪುರದಲ್ಲಿ ಪ್ರಾರಂಭವಾದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಭಾರತೀಯ ಜನತಾ ಪಕ್ಷದೊಂದಿಗೆ ಕೈ ಜೋಡಿಸುತ್ತಾ ಇಲ್ಲಿ ಭಾರತೀಯ ಜನತಾ ಪಕ್ಷದ ಗೆಲುವಿಗೆ ಸಹಕಾರಿಯಾಗಿರುವಂತಹ ಕೇಡರ್ ಬೇಸ್ಡ್ ಪಾರ್ಟಿ ಅಂತ ಎನಿಸ್ಕೊಳ್ಳೋದಕ್ಕೆ RSS ಸಹ ಒಂದು ಮೂಲ ಕಾರಣ. ಇವತ್ತಿಗೂ ಸಹ RSS ನಲ್ಲಿರುವಂತಹ ಸ್ವಯಂ ಸೇವಕರು ಸ್ವಯಂ ಸೇವಕರು ಸಂಚಾಲಕರು ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಾಗಿರುವಂಥದ್ದನ್ನ ಬಿ ಎಲ್ ಸಂತೋಷ ಸಂತೋಷ್ ಇರ್ಬೋದು, ಮತ್ತಷ್ಟು ಜನ ಅರುಣ್ ಕುಮಾರ್ ಇರ್ಬೋದು, ಇವರೆಲ್ಲನೂ ಸಹ RSS ನ ಸ್ವಯಂ ಸೇವಕರಾಗಿದ್ದಂಥವರು. ಇವರು ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ RSS ಮತ್ತು BJP ಒಳಗಡೆ ಇರುವಂತಹ ನಂಟು ತೋರಿಸುತ್ತೆ. ಇವತ್ತು ಇನ್ನೂರ ನಲವತ್ತೊಂದು ಸ್ಥಾನಕ್ಕೆ ನೀವು ಕುಸ್ತಿದ್ದೀರಿ ಅಂತೇಳಿ ನೇರವಾಗಿ RSS BJPಗೆ ಹೇಳುತ್ತೆ ಅಂತಂದ್ರೆ, ನಿಮ್ಮ ಅಹಂಕಾರದಿಂದ ಕುಸ್ತಿದ್ದೀರಿ ಅಂತಂದ್ರೆ, ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇವಾಗ ಮನವರಿಕೆ ಆಗ್ತಾ ಇದೆ, ನಾವು ರಾಜಕೀಯ ಪಕ್ಷದ ನಂಟು ಮಾಡಿ ತಪ್ಪು ಮಾಡಿದ್ವಾ ಅಂತೇಳಿ, ತಪ್ಪು ಮಾಡಿದ್ವಾ ಅಂತೇಳಿ. ಎಲೆಕ್ಷನ್ ಟೈಮಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರಾಧ್ಯಕ್ಷರು ಜೆ ಪಿ ನಡ್ಡಾ ಅವರು ಹೇಳ್ತಾರೆ, RSS ಒಂದು ಸಾಮಾಜಿಕ ಸಂಸ್ಥೆ, ನಮ್ದು ರಾಜಕೀಯ ಪಕ್ಷ, ನಮಗೆ ನಮ್ಮ ಸ್ವಂತ ಬಲದ ಮೇಲೆ ನಾವು ಅಧಿಕಾರಕ್ಕೆ ಬರೋದು ಗೊತ್ತು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಎಲ್ಲೂ ಸಹ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚಿನ ಉತ್ಸಾಹವನ್ನು RSS BJP ಜೊತೆಯಲ್ಲಿ ತೋರಿಸಲಿಲ್ಲ ಚುನಾವಣಾ ಸಮಯದಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಇದ್ದಂತಹ RSS ಮತ್ತು BJP ಒಳಗಡೆ ಇರುವಂತಹ ನಂಟು, ಆ ಅಂಡರ್ಸ್ಟ್ಯಾಂಡಿಂಗು ಇವಾಗ ಕಾಣ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ನಿಮಗೆ ಅಹಂಕಾರ ಇದೆ ಅಂತೇಳಿ ನೇರವಾಗಿ ಟೀಕೆ ಮಾಡ್ತಾರೆ ಅಂತಂದ್ರೆ, ನೇರವಾಗಿ ಟೀಕೆ ಮಾಡ್ತಾರೆ. ಮೋಹನ್ ಭಾಗವತ್ ಅವರು ಹೇಳಿದ್ರು, ಮಣಿಪುರದ ಗಲಾಟೆಯನ್ನ ಈಗ ಉಲ್ಲೇಖ ಮಾಡ್ತಾರೆ. ಚುನಾವಣೆ ಆದ್ಮೇಲೆ ಮೋಹನ್ ಭಾಗವತ್ ಅವರು ಈಗ ಉಲ್ಲೇಖ ಮಾಡ್ತಾರೆ. ಮಣಿಪುರದ ಗಲಾಟೆ ಆಗಿ ಒಂದು ವರ್ಷ ಕಳೆದಿದೆ, ಹಿಂಸಾಚಾರಗಳಾಗಿದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ, ಈಗ ಅವರು ಹೇಳ್ತಾ ಇದ್ದಾರೆ. ಕೊನೆಯ ಪಕ್ಷ RSS ಈಗಲಾದರೂ ಎಚ್ಚೆತ್ಕೊಳ್ಳುತ್ತಾ? ಶತಮಾನೋತ್ಸವದ ಸಮಯದಲ್ಲಿ ಈಗಲಾದರೂ ಎಚ್ಚೆತ್ಕೊಳ್ಳುತ್ತಾ? ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏನು ಅವತ್ತು ಹೆಡ್ಗೇವಾರವರು ಸ್ಥಾಪನೆ ಮಾಡಿದಾಗ ಅವರಲ್ಲಿದ್ದಿದ್ದು ಒಂದೇ ಧ್ಯೇಯ ಇತ್ತು, ಒಂದೇ ಧ್ಯೇಯ ಇತ್ತು, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ ಅಂತಿತ್ತು. ಅದನ್ನ ಈ ಎರಡು ಸಾವಿರದ ಹದಿನಾಲ್ಕರ ನಂತರ ಕಂಪ್ಲೀಟ್ ಬದಲಾವಣೆ ಆಗೋಯ್ತು. RSS ಅಂತಂದ್ರೆ BJP ಪಕ್ಷದ ಮುಖವಾಣಿ, RSS ಅಂದ್ರೆ BJP ಪಕ್ಷದಲ್ಲಿ ಇರೋ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದ್ರಿಂದ ಹಿಡಿದು, ಅವರ ಏನು ಭಿನ್ನಮತವನ್ನ ಶಮನ ಮಾಡೋದ್ರಿಂದ ಹಿಡಿದು, ಈ ಕಾರ್ಯಕರ್ತರನ್ನ ಜೋಡಿಸೋದ್ರಿಂದ ಹಿಡಿದು, ಓಟ್ ಹಾಕ್ಸೋದ್ರಿಂದ ಎಲ್ಲದಕ್ಕೂ ಅದು ಇನ್ವಾಲ್ವ್ ಆಗ್ತಾ ಇದೆ ಅಂತೇಳಿ ನಮಗೆ ಕೇಳಿ ಬರ್ತಾ ಇತ್ತು.
ಕೊನೆಯ ಪಕ್ಷ ಶತಮಾನೋತ್ಸವ ಆಚರಣೆ ಮಾಡ್ಕೊಳ್ತಾ ಇದೆ. ಮುಖ್ಯವಾಗಿ ಅವರ ಧ್ಯೇಯ ಏನಿತ್ತು, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ ಅಂತಿತ್ತಲ್ಲ, ಅದಕ್ಕೆ ಒತ್ತು ಕೊಡ್ತಾರಾ? ಭಾರತೀಯ ಜನತಾ ಪಕ್ಷದೊಂದಿಗೆ ಇರುವಂತಹ ನಂಟನ್ನ ಬಿಡಿಸ್ಕೊಂಡು ಸ್ವತಂತ್ರವಾಗಿ ಭಾರತ ದೇಶದಲ್ಲಿರುವಂತಹ ಎಲ್ಲಾ ಹಿಂದೂಗಳು ರಾಜಕೀಯ ಪಕ್ಷವನ್ನು ಹೊರತುಪಡಿಸಿ ಭಾರತೀಯ ಜನತಾ ಪಕ್ಷದಲ್ಲಿರುವಂಥವ್ರು, ಕಾಂಗ್ರೆಸ್ ಅಲ್ಲಿರುವಂಥವ್ರು, ಆಮ್ ಆದ್ಮಿಲಿರುವಂಥವ್ರು, ಸಮಾಜವಾದಿ ಪಕ್ಷದಲ್ಲಿರುವಂಥವ್ರು, ಜೆ ಡಿ ಎಸ್ ಎಲ್ಲರೂ ಹಿಂದೂಗಳೇ. ಎಲ್ಲ ಹಿಂದೂಗಳಿಗೋಸ್ಕರ ನಾವು ಐಕ್ಯತೆಯನ್ನು ಮೂಡಿಸ್ತೀವಿ, ಸಂಘಟನೆ ಮಾಡ್ತೀವಿ, ಹಿಂದೂಗಳ ಬಡವರಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತೀವಿ, ಅವರನ್ನ ಸಹಕಾರಕ್ಕೆ ನಿಲ್ತೀವಿ ಅಂತೇಳಿ RSS ಏನಾದರೂ ನಿಲುವನ್ನು ತಗೊಳುತ್ತಾ? ಇವತ್ತು BJPಗೆ ಅಹಂಕಾರ ಅಂತೇಳಿ ಹೇಳಿರೋದ್ರಿಂದ ಇದನ್ನ ನಾವು ನಿರೀಕ್ಷೆ ಮಾಡಬಹುದು, ಇದನ್ನ ನಿರೀಕ್ಷೆ ಮಾಡಬಹುದು. ನಾವು ಅನ್ಯ ಧರ್ಮವನ್ನ ಟೀಕೆ ಮಾಡ್ತಾ ಅನ್ಯ ಧರ್ಮದವರು ಬಲಿಷ್ಠ ಆಗಿ ಹೋಗ್ತಾ ಇದ್ದಾರೆ. ಇಸ್ಲಾಮಿಯರನ್ನ, ಇಸ್ಲಾಂ ಧರ್ಮದವ್ರನ್ನ ನೀವು ಟೀಕೆ ಮಾಡ್ತಾ ಮಾಡ್ತಾ ಅವರಷ್ಟು ಮತ್ತಷ್ಟು ಬಲಿಷ್ಠರಾಗ್ತಾ ಇದ್ದಾರೆ. ಕ್ರೈಸ್ತರನ್ನು ನೀವು ಟೀಕೆ ಮಾಡ್ತಾ ಮಾಡ್ತಾ ಗುಪ್ತಗಾಮಿನಿಯಾಗಿ ಮತ್ತಷ್ಟು ಬಲಿಷ್ಠರಾಗ್ತಾ ಇದ್ದಾರೆ. ರಾಜಕೀಯ ಪಕ್ಷದೊಂದಿಗೆ ನಂಟನ್ನ ಮಾಡಿಕೊಂಡು BJPಲಿರುವಂತಹ ಅವರೇ ಮಾತ್ರ ಹಿಂದೂಗಳು, ಕಾಂಗ್ರೆಸ್ ಅಲ್ಲಿರುವ ಹಿಂದೂಗಳಲ್ಲ ಅನ್ನೋ ರೀತಿಯಲ್ಲಿ ಡಿವೈಡ್ ಮಾಡ್ತಾ ಇಲ್ಲಿ ಹಿಂದೂಗಳನ್ನ ಡಿವೈಡ್ ಮಾಡುವಂತಹ ಪರಿಸ್ಥಿತಿಗೆ ಬಂದಿರುವಂಥದ್ದು. ಭಾರತೀಯ ಜನತಾ ಪಕ್ಷ ತನ್ನ ಅಹಂಕಾರವನ್ನ ಇನ್ನೂರ ನಲವತ್ತೊಂದು ಸ್ಥಾನದಲ್ಲಿ ಕಾಣ್ತಾ ಇದೆ. ಕೊನೆಯ ಪಕ್ಷ ಚಾರ್ಸೋ ಪಾರ್ ಚಾರ್ಸೋ ಪಾರ್ ಅಂತ ಹೇಳ್ಕೊಳ್ತಾ ಇರುವಂತ ಅವರ ಅಹಂಕಾರವನ್ನ ಈ ಬಾರಿ ಮತದಾರ ಇನ್ನೂರ ನಲವತ್ತೊಂದಕ್ಕೆ ಕಟ್ಟು ಹಾಕಿದ್ದಾನೆ. ಎನ್ ಡಿ ಎ ಮೈತ್ರಿಕೂಟ, ಇದು ಮೈತ್ರಿಕೂಟದ ಆಡಳಿತ ನಡೆಸ್ತಾ ಇರೋದ್ರಿಂದ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನ್ ನಡೆಸಿದ್ರಲ್ಲ, ಹದಿಮೂರು ಪಕ್ಷಗಳನ್ನ ಇಟ್ಕೊಂಡು ಅಧಿಕಾರ ನಡೆಸಿದ್ರಲ್ಲ, ಆ ರೀತಿ ನಡೀತಾ ಇದೆ. ಕೊನೆಯ ಪಕ್ಷ ಇಂಡಿಯಾ ಮೈತ್ರಿಕೂಟಕ್ಕೆ ಏನು ಇನ್ನೂರ ನಲವತ್ತು ಸ್ಥಾನಗಳನ್ನು, ಇನ್ನೂರೈವತ್ತು ಸ್ಥಾನಗಳನ್ನ ಕೊಟ್ಟು ಪ್ರಬಲವಾದಂತಹ ಪ್ರತಿಪಕ್ಷವಾಗಿ ಹೊರಹೊಮ್ಮಿಸಿದಲ್ಲ ಈ ಸರಿ ಮತದಾರ, ಅವನಿಗೆ thanks ಹೇಳಬೇಕು. ಅತಿಯಾದಂತಹ ಆತ್ಮವಿಶ್ವಾಸ, ಅತಿಯಾದಂತಹ ಆತ್ಮವಿಮರ್ಶೆಗಳು ಈ ಮಾಧ್ಯಮಗಳನ್ನೆಲ್ಲ ಕೊಂಡುಕೊಂಡು ಇದೆಲ್ಲ ಮಾಡಿಕೊಂಡು ಕೊನೆಗೆ ಇವರು ಗಳಿಸಿದ್ದೆಷ್ಟು? ಇನ್ನೂರ ನಲವತ್ತೊಂದು. ಸ್ನೇಹಿತರೆ, ಈಗಲಾದರೂ RSS, ಈ ದೇಶದ ಪ್ರಜೆಯಾಗಿ ಹೇಳ್ತೇನೆ, ಈಗಲಾದರೂ RSS ತನ್ನ ನಿಲುವನ್ನು ಬದಲಾವಣೆ ಮಾಡಿ ರಾಜಕೀಯ ಪಕ್ಷದಿಂದ ದೂರ ಹೋಗಿ ಪ್ರಾಮಾಣಿಕವಾಗಿ ಏನು ಈ ದೇಶದ ಪ್ರತಿಯೊಬ್ಬ ಹಿಂದೂ ಹಿಂದೂ ಅನ್ನೋ ರೀತಿಯಲ್ಲಿ ನಡೆಸಿಕೊಂಡು ಅವರಲ್ಲಿ ಐಕ್ಯತೆ ಮೂಡಿಸಿ ಸಂಘಟನೆಗೆ ಮುಂದಾದರೆ ಶತಮಾನೋತ್ಸವ ಏನು ಕಾರ್ಯಕ್ರಮ ಮಾಡ್ತಾರಲ್ಲ, ಅವಾಗ ಅದರ ಸಾರ್ಥಕತೆ ನಾವು ಕಾಣ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.